ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಹೆಸರು ಬೇಳೆ ಬ್ರೆಡ್ ಸ್ನ್ಯಾಕ್ಸ್ ಮಾಡುವುದು ಹೇಗೆಂದು ನೋಡೋಣ. ಹೆಲ್ದಿಯಾಗಿ ಇರುತ್ತೆ. ನಾವಿಲ್ಲಿ ನಾರ್ಮಲ್ ಬ್ರೆಡ್ಗಿಂತ ಗೋಧಿಯಿಂದ ಮಾಡಿರುವಂತಹ ಬ್ರೌನ್ ಬ್ರೆಡ್ ಕೂಡ ನಾವಿಲ್ಲಿ ಯೂಸ್ ಮಾಡಿಕೊಂಡು ಹೆಲ್ದಿಯಾಗಿ ಮಾಡ್ಕೋಬೋದು. ನಾನೀಗ ನಾರ್ಮಲ್ಲಾಗಿ ನಮ್ಮ ಮನೇಲಿ ಇರುವಂಥ ಒಂದು ಬ್ರೆಡ್ನಲ್ಲೇ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆಯನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ನೆನೆಯಲ್ಲೇನೋ ಭಾಳ ಟೈಮ್ ಬೇಕಂತೇನಿಲ್ಲ, ಹೆಚ್ಚು ಕಮ್ಮಿ ನಾನಿಲ್ಲಿ ಒಂದು 4 ತಾಸು ನೆನೆಯಲಿಟ್ಟಿದ್ದೆ. 1 ಅವರ್ ಅಥವಾ 1.5 ತಾಸಿಗೂ ಹೆಸರುಬೇಳೆ ನೆನೆಯುತ್ತೆ. ಯಾಕಂದರೆ ಎಲ್ಲರ ಮನೇಲೂ ಕೋಸಂಬರಿ ಮಾಡೇ ಮಾಡ್ತೀವಿ, ನಮಗೆ ಗೊತ್ತಿರುತ್ತೆ. ಸ್ವಲ್ಪ ಜಾಸ್ತಿ ನೆಂದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನಿಲ್ಲೊಂದು 4 ಗಂಟೆ ಅಷ್ಟು ನೆನೆಸ್ಕೊಂಡಿದ್ದೆ. ನಿಮ್ಮ ಟೈಮ್ ಹೆಂಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಇವಾಗ ಇದನ್ನು ನುಣ್ಣಗೆ ಗಂಧದ ಥರ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿರಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಯಾರಿಗೆ ಜಾಸ್ತಿ ಇಷ್ಟ ಆಗುತ್ತೋ ಅವರು ಹಸಿಮೆಣಸಿನ್ಕಾಯಿನ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಒಂದು 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನೀವು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಸಿಮೆಣಸಿನ್ಕಾಯಿ, ನಾನು ಬೆಳ್ಳುಳ್ಳಿ ಮತ್ತು ಸಾಲ್ಟ್ ಹಾಕ್ತಾಯಿದ್ದೀನಿ. ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಕಲರ್ ಬಂದಿದೆ. ಒಂದು ಸ್ವಲ್ಪ ಅರಿಶಿಣ ಪುಡಿ ಕೂಡ ಹಾಕಿ ಇನ್ನೊಂದು ಸರ್ತಿ ನಾನು ಗ್ರೈಂಡ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ಪೇಸ್ಟ್ ಆಗಿದೆ. ನೋಡಿದರೆ ಗೊತ್ತಾಗುತ್ತೆ ನೀವು. ನಾನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಗಂಧದ ಥರ ಪೇಸ್ಟ್ ಆದ್ರೇ ಅದು ಚೆನ್ನಾಗಿರುತ್ತೆ. ನಾನಿವಾಗ ಬ್ರೆಡ್ ಸ್ಲೈಸ್ನ ತೆಗೆದುಕೊಂಡು ಒಂದೊಂದಾಗಿ ಅದರೊಳಗೆ ಡಿಪ್ ಮಾಡಿ ಇವಾಗ ಹಂಚಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಬಟರ್ ಇಷ್ಟ ಆದರೆ, ಬೆಣ್ಣೆ ಇಷ್ಟ ಆದರೆ ಬೆಣ್ಣೆಯನ್ನು ಯೂಸ್ ಮಾಡ್ಬೋದು, ತುಪ್ಪ ಇಷ್ಟ ಆದರೆ ತುಪ್ಪ ಅಥವಾ ನಾರ್ಮಲ್ ಎಣ್ಣೆನ ಕೂಡ ಉಪಯೋಗ ಮಾಡ್ಬೋದು. ನಾನಿಲ್ಲಿ ಇದನ್ನು ಬಟರ್ ಒಳಗೆ ಹಾಕಿನೇ ಮಾಡಿದ್ದೆ. ಬಟರೇ ಮಾಡೋದ್ರಿಂದ ಬಟರ್ದ ಟೇಸ್ಟ್ ಭಾಳ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಉದುರಿಸ್ಕೊಂಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಇವಾಗ ಆ ಕಡೆ ಮತ್ತು ಎರಡೂ ಸೈಡಲ್ಲಿನೂ ನಿಧಾನ ಉರಿ ಒಳಗಿಟ್ಕೊಂಡು ಬೇಯಿಸ್ಕೋಬೇಕು. ಫ್ಲೇಮ್ನ ಹೈ ಇಡೋದ್ರಿಂದ ಮೇಲ್ಗಡೆ ಬೇಗ ಕೆಂಪಾಗುತ್ತೆ, ಆದರೆ ಹೆಸರುಬೇಳೆದ ಹಿಟ್ಟು ಚೆನ್ನಾಗಿ ಒಳಗಡೆ ಬೆಂದಿರೋದಿಲ್ಲ. ಆ ಕಾರಣಕ್ಕೆ ಫ್ಲೇಮನ್ನು ಮೀಡಿಯಮ್ ಉರಿ ಅಥವಾ ಸಣ್ಣದಾಗಿಯೇ ಇಟ್ಕೊಂಡು ಬೇಯಿಸಿ ತಕ್ಕೋಬೇಕು ಇದನ್ನು. ನೋಡಿ, ಬೆಣ್ಣೆನ ಮನೆಯಲ್ಲೇ ನಾನು ಮಾಡಿರುವಂಥ ಬೆಣ್ಣೆಯನ್ನೇ ಉಪಯೋಗ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡಾಗ ಅಥವಾ ಹೊರಗಡೆ ತಂದ್ಕೊಂಡಾಗಾದರೂ ಹಾಕಿ ಉಪಯೋಗ ಮಾಡ್ಕೋಬೋದು. ಹೇಳಿದ್ನಲ್ಲ ಆಪ್ಷನ್, ನಿಮ್ಗೆ ಯಾವ್ದು ಇಷ್ಟನೋ ಅದು ತುಪ್ಪ ಅಥವಾ ಎಣ್ಣೆನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲೇ ಬೆಣ್ಣೆ ಅಂತಲೇ ಎಲ್ಲವನ್ನು ಮಾಡ್ಕೊಂಡಿದ್ದೀನಿ. ಇದರ ಟೇಸ್ಟೇ ಬೇರೆ ಬರುತ್ತೆ. ನೋಡಿ, ಎಲ್ಲ ಸಂಜೆ ಒಂದು ಟೀ ಟೈಮಿಗೆ ಸ್ನ್ಯಾಕ್ಸ್ ಅಥವಾ ಮಕ್ಕಳಿಗೆ ಸ್ಕೂಲ್ ಡಬ್ಬಿಗೆ ಸ್ನ್ಯಾಕ್ಸ್ ಸೈಡಲ್ಲಿ ಹಾಕಬೇಕಾದ್ರೆ ಈ ಥರ ಒಂದು ಹೆಸರು ಬೇಳೆದು ಹೆಲ್ದಿಯಾಗಿ ಮಾಡಿ ಹಾಕಿದಾಗ ಅವ್ರಿಗೂ ತಿನ್ನಲು ಕೂಡ ಖುಷಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.